ಈ ಕಾರ್ಯಕ್ರಮ ಸದಾಕಾಲ ಮಾದರಿಯಾಗಿ ಬರುವಂತಹ ಪೀಳಿಗೆಗಳಲ್ಲಿರುವಂತಹ ನೌಜವಾನ್ಗಳು, ಯುವಕರು ಕೂಡ ಅದನ್ನು ಮಾದರಿಯಾಗಿಕೊಳ್ಳಲಿ ಎಂದು ನಾನು ಹೇಳ್ತಾ ಇದ್ದೇನೆ. ಕಳೆದ ವರ್ಷವೂ ಕೂಡ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಆಗಲೂ ಕೂಡ ಇಲ್ಲಿ ಸುಮಾರು ಮಂದಿ ಇಲ್ಲಿ ಸೇರಿದರು. ಬಹಳ ಸಂತೋಷವಾಗ್ತಾ ಇದೆ. ನಾನು ಕಳೆದ ವರ್ಷ ಹೇಳಿದಂತೆ ಇಲ್ಲಿ ಮತ್ತೊಮ್ಮೆ ಅದನ್ನು ಪುನರುಚ್ಚರಿಸ್ತಾ ಇದ್ದೇನೆ. ಈ ಕಾಲದಲ್ಲಿ ಕುಟುಂಬ ಅಂತ ಹೇಳಿದರೆ ಸೋಷಿಯಾಲಜಿ ಕಲಿತವರಿಗೆ ಗೊತ್ತು. ಸೋಷಿಯಾಲಜಿಯಲ್ಲಿ ಹೇಳ್ತಾ ಇರುವುದು ಫ್ಯಾಮಿಲಿ is A institution, ಅಂದರೆ ಒಂದು ಸೊಸೈಟಿಯ ಇನ್ಸ್ಟಿಟ್ಯೂಷನ್ ಆಗಿದೆ ಫ್ಯಾಮಿಲಿ ಎಂಬುದು. ಫ್ಯಾಮಿಲಿಯ ತಡಬ ಅದರ ತಳಭಾಗವಾಗಿದೆ ಈ ಮದುವೆ ಎಂಬುದು, ಮಾಂಗಲ್ಯ ಎಂಬುದು. ಈ ಕುಟುಂಬ ಅಂತ ಕೇಳುವಾಗ, ಆ ವರ್ಡ್ ಉಚ್ಚಾರಣೆ ಆಗುವಾಗ ನಮ್ಮ ಬಾಯಲ್ಲಿ ಇಂಪಾದ ಶಬ್ದ ಕೇಳ್ತಾ ಇದೆ. ಕುಟುಂಬ ಅಂತ ಎರಡು ಮೂರು ಸತಿ ನೀವು ಹೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆದರೆ ಈ ಕಾಲದಲ್ಲಿ ಅದು ಹೇಳುವಾಗ ಕುಟುಂಬ ಅಂತ ಹೇಳಿದರೆ ಏನೋ ಭೂಕಂಪ ಎಂಬ ಅರ್ಥದಲ್ಲಿ ವ್ಯಾಖ್ಯಾನಿಸುವಷ್ಟರ ಮಟ್ಟಿಗೆ ಸಮಸ್ಯೆಗಳು ಉತ್ಪನ್ನಗೊಂಡಿದೆ. ಆ ರೀತಿಯಲ್ಲಿ ಆ ರೀತಿಯಲ್ಲಿ ಆಗ್ಬಿಟ್ಟಿದೆ. ಆ ಸಮಾಜವನ್ನು ತಿದ್ದುವ ಕಾರ್ಯಗಳಾಗಬೇಕು. ನಾನು ಸುದೀರ್ಘವಾಗಿ ಮಾತನಾಡ್ತಾ ಇಲ್ಲ, ಎಲ್ಲರೊಂದಿಗೆ ಹೇಳ್ತಾ ಇರೋದು. ಹಾಗೆ ಇಲ್ಲಿ ಸ್ವಾಮೀಜಿಗಳು ಹೇಳ್ತಾ ಇದ್ದಂತೆ time management also very important, ಹಾಗೇನೆ financial management also very important. Because Wazir Ali Gonal ರವರು ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಎಷ್ಟು ಚಲುವಾಗಿ ನಿರ್ವಹಿಸಿದ್ದಾರೆ ಅಂದರೆ ಅವರು ಜನಸಾಮಾನ್ಯರ ಮನಸ್ಸಿನಲ್ಲಿ ಹಲವಾರು ವರ್ಷಗಳಿಂದ ಅವರು ಹೃದಯದಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಅಂದರೆ ಮದುವೆ ಮಾಡಿಕೊಡುವ ಮೂಲಕ ಹಲವು ಕುಟುಂಬಗಳಿಗೆ ಸಂತೋಷದ ದಾರಿಯನ್ನು ಸುಗಮಗೊಳಿಸಿದ್ದಾರೆ. ಆದ್ದರಿಂದ ಕುಟುಂಬವನ್ನು ಚಲುವಾಗಿ ಮುನ್ನಡೆಸಬೇಕು, ಪರಸ್ಪರ ಅರ್ಥೈಸುವ ಬದುಕಿರಬೇಕು. ಯಾವಾಗಲೂ ಕೂಡ ಲೋಕಸಭಾ ಎಂ ಪಿ ಇಲ್ಲಿದ್ದಾರೆ, ಹಾಗೇನೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇಲ್ಲಿರಬಹುದು. ಅವರಿಗೆ ಯಾವತ್ತೂ ಕೂಡ ಪಂಚಾಯಿತಿ ಮಾಡುವಂತ ಕೆಲಸಗಳಾಗಬಾರದು. ಇವತ್ತು ಕುಟುಂಬಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಾಣುತ್ತಿರುವ ಎಂಟರ್ಟೈನ್ಮೆಂಟ್ ಆದಂತಹ ಬಣ್ಣದ ಬದುಕನ್ನು ನೋಡಿ ಇದೇ ಬದುಕು ಎಂಬ ಅರ್ಥದಲ್ಲಿ ಕಾಲಿಡ್ತಾ ಇದ್ದಾರೆ. ಹೊಸ ಬದುಕಿಗೆ ಕಾಲಿಡ್ತಾ ಇರುವ ಅವರು ಇಲ್ಲಿದ್ದರೆ ನಾನು ಅವರಿಗೆ ಹೇಳ್ಕೊಡ್ತಾ ಇದ್ದೆ, ಆದರೆ ಅವರು ಇಲ್ಲಿಲ್ಲ. ಆದರೂ ಕೂಡ ಇಲ್ಲಿರುವವರೊಂದಿಗೆ ಹೇಳ್ತಾ ಇದ್ದೇನೆ, ಸೋಷಿಯಲ್ ಮೀಡಿಯಾದಲ್ಲಿ ಕಾಣುತ್ತಿರುವಂತಹ ಲೈಫ್ ಅಲ್ಲ ನಮ್ಮ ಲೈಫ್. ಆ ಲೈಫ್ ಅನ್ನು ತಿದ್ದಿ ಚಲುವಾದಂತಹ ಬದುಕನ್ನು ನಡೆಸಬೇಕು ಅಂದ್ರೆ ಫ್ಯಾಮಿಲಿ ಸ್ಟ್ರಕ್ಚರ್ ಚಲುವಾಗಿರಬೇಕು. ತಂದೆಗೆ ತಂದೆಯಾದಂತಹ ಆದರ ಬಹುಮಾನ ಗೌರವ ಇರಬೇಕು, ತಾಯಿಗೆ ಅದರದ್ದೇ ಆದಂತಹ ಗೌರವ ಇರಬೇಕು. ಅದೆಲ್ಲವೂ ಕೂಡ ಕಳೆದುಕೊಂಡಿದೆ. ಕಳೆದುಕೊಂಡಿದೆ ಅಂತೇಳಿ ಬೇಜಾರಿಂದ ಕೂತು ಪ್ರಯೋಜನ ಇಲ್ಲ. ಅದಕ್ಕೆ ಬೇಕಾದಂತಹ ಸಂಸ್ಕೃತಿಯನ್ನು ಕಲಿಸುವ, ತಿದ್ದುವಂತಹ ಕೆಲಸಗಳಿಲ್ಲಾಗಬೇಕು. ಅದು ಬಹಳ ಕಷ್ಟಕರವಾದಂತಹ ಕೆಲಸ. ವೇದಿಕೆಯಲ್ಲಿ ಭಾಷಣ ಮಾಡಬಹುದು, ಆದರೆ ಫೀಲ್ಡಿಗೆ ಇಳಿದು ಆ ಕೆಲಸವನ್ನು ಮಾಡುವುದು ಅತ್ಯಂತ ದೊಡ್ಡ ಜವಾಬ್ದಾರಿ. ಅದನ್ನೆಲ್ಲವನ್ನು ಕೂಡ ನಾವು ಮಾಡುವ ಮೂಲಕ ಒಂದೊಳ್ಳೆಯ ಸಮಾಜವನ್ನು ಕಟ್ಟಬೇಕು. ಮಕ್ಕಳನ್ನು ಬೆಳೆಸುವಾಗ ಶ್ರದ್ಧೆ ಇರಬೇಕು, ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು. ಎಲ್ಲಕ್ಕಿಂತಲೂ ಮಿಗಿಲಾಗಿ ಮನುಷ್ಯ ಮನಸ್ಸನ್ನು ಒಂದುಗೂಡಿಸುವ ಪ್ರಯತ್ನಗಳನ್ನಾಗಬೇಕು. ಧರ್ಮಗಳ ಹೆಸರಿನಲ್ಲಿ, ವೇಷದ ಹೆಸರಿನಲ್ಲಿ, ಭಾಷೆಯ ಹೆಸರಿನಲ್ಲಿ ಕಚಾಟಗಳು ಗಲಾಟೆಗಳು ನಡೆಯುವಾಗಲೂ ಕೂಡ ಶರೀರದಲ್ಲಿ ಹರಿಯುತ್ತಿರುವ ರಕ್ತದ ಕಲರ್ ಯಾವತ್ತೂ ಕೂಡ ಚೇಂಜ್ ಆಗ್ತಾ ಇಲ್ಲ, ತಲೆಯಲ್ಲಿರುವ ಕೂದಲು ಚೇಂಜ್ ಆಗ್ತಾ ಇಲ್ಲ, ಶರೀರದ ಯಾವುದು ಕೂಡ ಚೇಂಜ್ ಆಗ್ತಾ ಇಲ್ಲ. ತಿನ್ನುವುದು ಅವರಿಗೆ ಇಷ್ಟ ಇರುವುದು ತಿನ್ಬೇಕು, ಆದರೆ ಸಂವಿಧಾನ ಹೇಳಿದಂತೆ ಬದುಕಲಿಕ್ಕೆ ನಮಗೆ ಸಾಧ್ಯ ಆಗಬೇಕು. ಎಲ್ಲಕ್ಕಿಂತಲೂ ಮಿಗಿಲಾಗಿ ಮನುಷ್ಯನನ್ನು ಸರಿದಾರಿಯಲ್ಲಿ ನಡೆಸಬೇಕು ಅಂದರೆ ಆಧ್ಯಾತ್ಮಿಕವಾದಂತಹ ಒಂದು ಬದುಕು, ಸ್ಪಿರಿಚುವಲ್ ಲೈಫ್, ಅದು ಬಹಳ ಇಂಪಾರ್ಟೆಂಟ್. ಅದು ಕೇಳೋದಕ್ಕೆ ಯಾವತ್ತೂ ಇಲ್ಲ. ಸ್ವಾಮೀಜಿಗಳು ಹೇಳಿದಂತೆ ದೇವಸ್ಥಾನದಲ್ಲಿ ನಿರಂತರ ಭಯ, ಆ, ಅವರ ಪ್ರವಚನ ನಡೆಯುವಾಗ ಕೇಳ್ತಾ ಇರುವ ಮಂದಿ ಯಾವುದು? ಹಳೆ ಕಾಲದಿಂದ ಯಾರು ಕೇಳ್ತಾ ಇದ್ದಾರೆ ಅವರೇ ಕೇಳ್ತಾ ಇದ್ದಾರೆ. ಮಸೀದಿಯಲ್ಲಿ ಭಾಷಣ ಮಾಡುವಾಗ ಒಳ್ಳೆ ನೌಜವಾನಿಗಳಲ್ಲಿ ಸಿಗ್ತಾ ಇಲ್ಲ, ಅವರೆಲ್ಲ ಪಬ್ಜಿಯ ಲೋಕದಲ್ಲಿ, ಮೊಬೈಲ್ಗಳ ಲೋಕದಲ್ಲಿ, ಅವರನ್ನು ಸ್ಪರ್ಶಿಸುವ ಕೆಲಸ ಮಾಡ್ತಾ ಇಲ್ಲ. ಅವರನ್ನು ನಾನು ಬೈತಾ ಇರುವುದಲ್ಲ, ಅದು.